ಶಿವಶಂಕರ, ಈ ಸಮಾಜದಲ್ಲಿ ಪ್ರತಿಷ್ಠಿತ ವ್ಯಕ್ತಿಗಳಾಗಿ ಬಾಳಬೇಕಾದ ನಿಮ್ಮನ್ನು ತಲೆ ತಗ್ಗಿಸುವಂತೆ ಮಾಡಿಬಿಟ್ಟಳಲ್ಲ ನಿಮ್ಮ ತಂಗಿ ನಿರ್ಮಲ. ಲೇ ಶಂಕರ, ಮಾನ ಮರ್ಯಾದೆಯನ್ನು ಕಳೆದುಕೊಂಡು ನಿಮ್ಮನ್ನು ತಲೆ ಬಾಗಿಸುವಂತೆ ಮಾಡಿದವನೇ ಈ ದೇವರಾಜ. ನನ್ನ ಮೋಸದ ಮಾತಿಗೆ ಮರಳಾಗಿ ಮೈ ಅರ್ಪಿಸಿ ತುಂಬು ಗರ್ಭಿಣಿಯಾಗಿ ನಿಂತಿರುವ ಆ ನಿರ್ಮಲನನ್ನು, ಆ ನಿನ್ನ ಮುದ್ದು ತಂಗಿಯನ್ನೇ ಈ ಪ್ರಪಂಚದಿಂದಲೇ ಕಣ್ಮರೆ ಮಾಡಿ ಹತ್ತಾರು ಹೆಣ್ಣಿನ ದೇಹದ ಸುಖ ಪಡೆದ ರಸಿಕತೆಯ ರಾಜ ಈ ದೇವರಾಜ.
ದೇವರಾಜ್, ನಿಂತ್ಕೋ.
ಯಾರು? ಓಹೋ, ನಿರ್ಮಲಾ, ಶಿವಶಂಕರನ ತಂಗಿ ನಿರ್ಮಲಾ.
ಛೀ, ಈ ರೀತಿ ಮಾತಾಡೋದಕ್ಕೆ ನಾಚಿಕೆ ಆಗೋದಿಲ್ವಾ? ನೋಡು, ನೀನೇ ನನ್ನ ಸರ್ವಸ್ವ ಅಂತ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸಿದೆ. ನಾನು ಪ್ರೀತಿಸಿದ ತಪ್ಪಿಗೆ ನೀನು ಕೊಟ್ಟಿದ್ದ ಕಾಣಿಕೆಯಾದ್ರೂ ಏನು? ಈ ನನ್ನ ದೇಹವನ್ನು ಉಪಯೋಗಿಸಿಕೊಂಡು ನಿನ್ನಷ್ಟಕ್ಕೆ ನೀನು ಹೋಗಿದ್ಯಲ್ಲ, ನನಗೆ ಏನು ಅನ್ಸೋದೇ ಇಲ್ವಾ? ನಾನು ಯಾವತ್ತಿದ್ರು ನೀನು ನನ್ನ ಕೈ ಬಿಡೋದಿಲ್ಲ. ನೀನು ನನ್ನ ಕೈ ಹಿಡಿಯುತ್ತಾನೆ ಹೊರತು ಕೈ ಬಿಡೋನಲ್ಲ ಅಂತ ನನ್ನನ್ನು ನಂಬಿಸಿ ನನ್ನನ್ನು ಇಂಥ ಸ್ಥಿತಿಗೆ ಕರ್ಕೊಂಡು ಬಂದಿದ್ಯಲ್ಲ, ನಿನಗೆ ಏನು ಅನ್ಸೋದೇ ಇಲ್ವಾ? ನೀನು ಮನುಷ್ಯನೇ ಅಲ್ವಾ?
ನಾನೇನು ತಪ್ಪು ಮಾಡಿದೆ ನಿರ್ಮಲಾ? ಚಿತ್ತ ಚಂಚಲೆಯಾಗಿರುವ ನಿನ್ನ ಕಾಮದ ಕೊಬ್ಬಿನಿಂದ ಕಂಡವರಿಗೆ ಕಂಡ ಗಂಡಸರಿಗೆ ಹೊಂಚು ಹಾಕುವ ಆ ನಿನ್ನ ನನ್ನ ಮನವನ್ನು ಕೊಟ್ಟು ಈ ನಿನ್ನ ದೇಹದ ಸುಖವನ್ನು ಸವಿದೆ, ಅದು ನನ್ನ ತಪ್ಪ?
ಪಾಪಿ, ಪ್ರೀತಿ ಪ್ರೀತಿ ಅಂತ ಹೇಳಿ ಪ್ರೀತಿದ ಆಸೆನಲ್ಲಿ ತನ್ನ ಪ್ರಾಣವನ್ನೇ ಹಿಂದೆ ಮುಂದೆ ಹಿಂಜಯಿಸಿದೆ. ನೀನು ಬಯಸಿದನ್ನೆಲ್ಲ ನಾನು ನಿನಗೆ ಕೊಟ್ಬಿಟ್ಟೆ. ಆದ್ರೆ ಈ ಪ್ರೀತಿನೇ ನನಗೆ ಪ್ರಪಂಚ ಅಂತ ತಿಳ್ಕೊಂಡಿರೋ ನೀನು, ಆದ್ರೆ ಯಾವತ್ತಿಗೂ ಕೈ ಕೊಡಲ್ಲ ಅಂತ ಹೇಳಿ ಬಯಸಿ ಇಂದು ನನಗೆ ಮೋಸ ಮಾಡಿ ಇಂದು ನನ್ನ ಗರ್ಭದಲ್ಲಿ ಹುಟ್ಟುತ್ತಿರುವ ಮಗುವಿಗೆ ತಂದೆಯಾಗ್ತಿದ್ಯಾ. ಆದ್ರೂ ಕೂಡ ಏನು ತಿಳಿಯದಂತೆ ನಿನಗೆ ನೀನೇ ನಾಟಕೀಯವಾಗಿ ಬದುಕ್ತಿದ್ಯಲ್ಲ, ನಿನಗೆ ಏನು ಅನ್ಸೋದೇ ಇಲ್ಲ. ನೋಡು, ನಿನಗೆ ಕೈ ಮುಗಿದು ಬೇಡ್ಕೊಳ್ತೀನಿ, ನನಗೆ ಈ ನನ್ನ ಕರುಳಿಗೆ ತಾಳಿಯನ್ನು ಕಟ್ಟಿ ನನ್ನನ್ನ ನಿನ್ನ ಸತ್ಯನಾಗಿ ಸ್ವೀಕರಿಸು.
ತಾಳಿ ಲೇ ನಿರ್ಮಲ, ನಿನ್ನಂತ ತಾಳಿ ಇಲ್ಲದ ತಾಯಿ ಆಗಲು ಬಯಸಿದ ನಿನ್ನಂತ ಸೂಳೆಗೆ ನಾನು ತಾಳಿ ಕಟ್ಟಬೇಕೇ? ಹೋಗು, ಎಲ್ಲಿಯಾದರೂ ಈ ಪ್ರಪಂಚದ ಜ್ಞಾನವಿಲ್ಲದ ಹುಚ್ಚನಾಗಿರುವ ಬೆಪ್ಪನೊಡನೆ ತಾಳಿ ಕಟ್ಟಿಸಿಕೊಂಡು ಅವನಿಗೆ ಎತ್ತಿಕೊಡು ಈ ಮಗುವನ್ನು.
ಶ್ರೀಮಂತರೇ, ಹಾಗೆಲ್ಲ ಮಾತನಾಡಬೇಡಿ. ನನ್ನ ತಂಗಿ ನಿಮ್ಮನ್ನು ನಂಬಿದ್ದಾಳೆ. ಆ ನಂಬಿದ ನನ್ನ ತಂಗಿಗೆ ದ್ರೋಹವೆಸಗದೆ ನಿಮ್ಮ ಸತಿಯನ್ನಾಗಿ ಸ್ವೀಕರಿಸಿಕೊಳ್ಳಿ. ನಿಮಗೆ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ.
ಲೇ ಶಿವ್ಯ, ನೂರಾರು ಗಂಡಸರ ಸಂಪರ್ಕವನ್ನು ಇಟ್ಟುಕೊಂಡು ಕಾಲು ಜಾರಿದ ಈ ನಾರಿಗೆ ನಾನು ತಾಳಿ ಕಟ್ಟಬೇಕೇ?
ಶ್ರೀಮಂತರೇ, ಬಾಯಿ ಬಿಗಿಡಿದು ಮಾತನಾಡಿ. ಮೋಹ, ಪ್ರೀತಿ, ಪ್ರೇಮ ಎಂಬ ಭ್ರಾಂತಿಗೆ ಒಳಗಾಗಿ ನಿಮ್ಮ ಮೋಸದ ಮಾತಿಗೆ ಮರಳಾಗಿ ಈ ನನ್ನ ತಂಗಿ ಕಂಡ ಕಂಡವರೊಡನೆ ನಿಮ್ಮ ಕಾಮದ ಜಾಲಿಗೆ ಸಿಲುಕಿಕೊಂಡು ಸಂಪರ್ಕಿಸಿಕೊಳ್ಳುವ ಏಸಿ ಹೆಣ್ಣು ಅಲ್ಲ ನನ್ನ ತಂಗಿ.
ಲೇ ಶಿವ್ಯ, ನೀನು ಕಾಲಿಡಿದು ಬೇಡಿಕೊಂಡರೆ ಈ ನೀತಿಗೆ ಈ ನಿನ್ನ ತಂಗಿಯನ್ನು ನಾನು ಸತಿಯನ್ನಾಗಿ ಸ್ವೀಕರಿಸಿಕೊಳ್ಳಬೇಕೇ? ಶಿವ್ಯ, ಒಂದು ಮಾತು ಹೇಳುತ್ತೇನೆ, ತಿಳಿದುಕೋ. ಈ ನಿನ್ನ ತಂಗಿಯ ಬಾಳು ಹರಿದ ಬಟ್ಟೆಯಾಗಿದೆ.
ತಿಂದು ಒಯ್ದ ಬಾಳೆ ಸಿಪ್ಪೆಯಾಗಿದೆ ಎಂದಾಗ ಒಡೆದ ಕನ್ನಡಿಯಲ್ಲಿ ಮುಖ ನೋಡಿಕೊಳ್ಳುವ ಮೂರ್ಖನಲ್ಲ ಈ ದೇವರಾಜ. ಬೇಕಾದರೆ ಹಣ ಕೊಡುತ್ತೇನೆ, ಆಪರೇಷನ್ ಮಾಡಿಸಿ ಬೇರೆ ಮದುವೆ ಮಾಡಿಕೊಡು.
ಲೇ ದೇವರಾಜ,
ಏ ಪಾಪಿ, ಏನಂತ ತಿಳ್ಕೊಂಡಿದ್ಯೋ ನೀನು? ತಡು, ನೀನು ಮನುಷ್ಯನಾಗಿದ್ದಿದ್ರೆ ಇಂಥ ಒಂದು ಮಾತನ್ನು ನೀನು ಖಂಡಿತವಾಗ್ಲೂ ಹೇಳ್ತಾ ಇರ್ಲಿಲ್ಲ. ನೀನು ಪಶು ಜಾತಿಗಿಂತಲೂ ಕೀಳಾಗಿರುವ ಮೃಗ ನೀನು. ಅಂದು ನಾನು ಎಷ್ಟು ಬೇಡ ಬೇಡ ಅಂತ ಗೋಗರೆದು ಕೇಳಿಕೊಂಡ್ರು ನೀನೇ ನನ್ನ ಪ್ರಾಣ, ನೀನೇ ನನ್ನ ಉಸಿರು, ನೀನೇ ನನ್ನ ಸರ್ವಸ್ವ ಅಂತ ಬಯಸಿ ಬಯಸಿ ಬಂದು ಪ್ರೀತಿ ಪ್ರೇಮದಲ್ಲಿ ಸಿಲುಕಿಸಿ ನನ್ನ ದೇಹವನ್ನು ಅನುಭವಿಸಿ ಅನುಭವಿಸಿ ಇಂದು ನನ್ನ ಹೊಟ್ಟೆಯಲ್ಲಿ ಹುಟ್ಟುತ್ತಿರುವ ಮಗುವಿಗೆ ಕಾರಣನಾಗಿದ್ದು ಅಲ್ಲದೆ ಇಂದು ನನ್ನನ್ನು ತಾಳಿ ಕಟ್ಟಿ ಮದುವೆ ಮಾಡಿಕೊಂಡು ನನಗೆ ಜೀವನ ಕೊಡು ಅಂತ ಕೇಳ್ಕೊಳ್ಳೋದಕ್ಕೆ ಬಂದ್ರೆ ಅದನ್ನೆಲ್ಲ ಮರೆತು ನಿನ್ನ ಮಗುವನ್ನು ಆಪರೇಷನ್ ಮಾಡಿ ಮಗು ತೆಗೆಸ್ಬಿಡು ಅಂತ ಹೇಳ್ತೀಯಲ್ಲ, ಛೀ! ಇಂಥ ಮಾತಾಡೋದಕ್ಕೆ ನಿನಗೆ ನಾಚಿಕೆ ಆಗೋದಿಲ್ವಾ? ಆ ದೇವರು ಕೂಡ ನಿನಗೆ ಕ್ಷಮಿಸೋದಿಲ್ಲ, ಆ ದೇವರು ಕೂಡ ನಿನ್ನ ಕ್ಷಮಿಸೋದಿಲ್ಲ.
ಲೇ ನಿರ್ಮಲ, ಬಾಯಿ ಮುಚ್ಚು ಹುಚ್ಚು ಎಣ್ಣೆ. ಕಾಮ ಪಿತ್ತ ನತ್ತಿಗೇರಿದಾಗ ಸಂಜೆಯ ಹೊತ್ತಿನಲ್ಲಿ ನಿನ್ನಣ್ಣಂದಿರ ಕಣ್ಣು ತಪ್ಪಿಸಿ ನನಗೆ ಸೆರೆಗಾಸಿದಂತೆ ಅದೆಷ್ಟೋ ಗಂಡಸರಿಗೆ ಸೆರೆಗಾಸಿ ಜಾಡಿಸಿಕೊಂಡು ಹೋಗಿರುವೆಯೋ ಏನು?
ಲೇ ದೇವರಾಜ, ನಿನ್ನ ಮೋಸದ ಮಾತಿಗೆ ನನ್ನ ತಂಗಿ ಮರಳಾಗಿ ನಿನ್ನ ನಾಲಿಗೆಯನ್ನು ಕಿತ್ತಿ ಹಾಕಿಬಿಡುವೆ ಮಗನೇ. ನನ್ನ ತಂಗಿಯ ಬಾಳು ಈಗ ತುಕ್ಕು ಹಿಡಿದ ತಗಡಾಗಿರಬಹುದು, ಆದರೆ ಅವಳ ಮನಸ್ಸು ಮಾತ್ರ ಬಂಗಾರದಂತ ಹೊಳೆಯುತ್ತಿರುವುದು.
ಏನೇನೋ ಯೋಚನೆಯನ್ನು ಮಾಡಿ ಇಂದು ಅಲ್ಲಿ ಹೋಗಿ ಯೋಚನೆ ಮಾಡಿಕೊಳ್ತಾ ಕುಳಿತಿದೆಯಲ್ಲ, ನೀನು ಮನುಷ್ಯನೇ ಅಲ್ಲ. ನಿನಗೆ ತಕ್ಕ ದಿನ ಬಂದೇ ಬರುತ್ತೆ. ಅಲ್ಲಿವರೆಗೂ ನೀನು ಪ್ರಾಣವನ್ನು ಅನುಭವಿಸಿ ಅನುಭವಿಸಿ ಸಾಯ್ಬೇಕು. ಥು!